Hi hello friends, welcome back to our channel. ಸ್ನೇಹಿತರೆ, ಇದೀಗ ಬಾಡಿಗೆದಾರರಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಹೊಸ ರೂಲ್ಸ್ಗಳು ಜಾರಿಯಾಗಿದೆ. ಹಾಗಾದರೆ ಬಾಡಿಗೆದಾರರಿಗೆ ಸಿಕ್ಕಿರ್ತಕ್ಕಂಥ ಆ ಗುಡ್ ನ್ಯೂಸ್ ಆದರೂ ಏನು? ಏನಿದು ಹೊಸ ಒಪ್ಪಂದ? ಇದರ ಹೊಸ ರೂಲ್ಸ್ ಯಾವಾಗಿನಿಂದ ಜಾರಿಗೆ ಬರುತ್ತೆ? ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ದೇಶದಾದ್ಯಂತ ಏಕರೂಪದ ವಿಶ್ವಾಸಾರ್ಹ ಬಾಡಿಗೆ ವ್ಯವಸ್ಥೆಯನ್ನು ರಚಿಸಲು ಮಾದರಿ ಬಾಡಿಗೆ ಕಾಯ್ದೆ ಮತ್ತು ಇತ್ತೀಚಿನ ಬಜೆಟ್ ನಿಬಂಧನೆಗಳ ಆಧಾರದ ಮೇಲೆ ಒಂದಷ್ಟು ನಿಯಮಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ದೇಶದಲ್ಲಿ ಬಾಡಿಗೆ ಮನೆಗಳು ಮತ್ತು ವಾಣಿಜ್ಯ ಸ್ಥಳಗಳಿಗೆ ಬೇಡಿಕೆ ನಿರಂತರವಾಗಿ ಹೆಚ್ಚುತ್ತಾ ಇರೋದ್ರಿಂದ ಹೊಸ ಬಾಡಿಗೆ ಒಪ್ಪಂದ 2025 ಜಾರಿಗೆ ತರಲಾಗಿದೆ. ಈ ಬಾಡಿಗೆ ಪ್ರಕ್ರಿಯೆಯನ್ನು ಸರಳ, ಪಾರದರ್ಶಕ ಮತ್ತು ವಿವಾದ ಮುಕ್ತವಾಗಿಸುವ ಗುರಿಯನ್ನು ಸರ್ಕಾರ ಹೊಂದಿದ್ದು, ಕಡ್ಡಾಯ ನೋಂದಣಿ ಮಾಡಿಕೊಳ್ಬೇಕಾಗುತ್ತೆ. ಮೌಖಿಕ ಅಥವಾ ಅನೌಪಚಾರಿಕ ಒಪ್ಪಂದಗಳು ಇನ್ಮುಂದೆ ಮೌನವಾಗಿರೋದಿಲ್ಲ. ನೋಂದಾಯಿತ ಒಪ್ಪಂದಗಳು ಬಾಡಿಗೆದಾರರ ಹಕ್ಕುಗಳನ್ನು ಬಲಪಡಿಸುತ್ತೆ ಮತ್ತು ತಪ್ಪು ತಿಳುವಳಿಕೆಗಳ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತೆ. ಭದ್ರತಾ ಠೇವಣಿಗಳ ಮೇಲಿನ ಮಿತಿಗಳು: ವಸತಿ ಆಸ್ತಿಗಳಿಗೆ ಕೇವಲ 2 ತಿಂಗಳ ಬಾಡಿಗೆ ಮತ್ತು ವಾಣಿಜ್ಯ ಆಸ್ತಿಗಳಿಗೆ 6 ತಿಂಗಳ ಬಾಡಿಗೆ. ಇದು ಬಾಡಿಗೆದಾರರ ಮೇಲಿನ ಆರಂಭಿಕ ಆರ್ಥಿಕ ಹೊರೆಯನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತೆ. ಅಂದರೆ ಅಡ್ವಾನ್ಸ್ ಕೊಡ್ತೀರಲ್ಲ, ಅಡ್ವಾನ್ಸ್ ಕೇವಲ 2 ತಿಂಗಳದ್ದು ಮಾತ್ರ ಇಟ್ಕೊಬೇಕಾಗತ್ತೆ. ಇನ್ನು ವ್ಯಾಪಾರ ವಾಣಿಜ್ಯಕ್ಕೋಸ್ಕರ ಏನಾದರೂ ಬಾಡಿಗೆಗೆ ತಗೊಂಡ್ರಿ ಅಂದರೆ 6 ತಿಂಗಳು ಬಾಡಿಗೆನ ಪೇ ಮಾಡಬೇಕಾಗತ್ತೆ. ನಿಗದಿತ ನಿಯಮಗಳ ಅಡಿಯಲ್ಲಿ ಮಾತ್ರ ಬಾಡಿಗೆನ ಹೆಚ್ಚಳ ಮಾಡಬೇಕಾಗತ್ತೆ. ಯಾವಾಗಂದ್ರೆ ಅವಾಗ ಬಾಡಿಗೆಯನ್ನು ಹೆಚ್ಚಳ ಮಾಡೋ ಹಾಗಿಲ್ಲ. ಮನೆ ಮಾಲೀಕರು ಪೂರ್ವಲಿಖಿತ ಸೂಚನೆಯನ್ನು ಕೊಡಬೇಕಾಗತ್ತೆ. ಇನ್ನು ನ್ಯಾಯಯುತ ಹೊರಹಾಕುವ ಪ್ರಕ್ರಿಯೆ. ಹೊಸ ಕಾಯ್ದೆಯು ಎರಡು ಪಕ್ಷಗಳ ಹಿತಾಸಕ್ತಿಗಳನ್ನು ರಕ್ಷಿಸಲು ಹೊರಹಾಕುವ ನಿಯಮಗಳನ್ನು ಸ್ಪಷ್ಟವಾಗಿ ವಿವರಿಸುತ್ತೆ. ಸೊ ಇದ್ದಕ್ಕಿದ್ದಂಗೆ ಮನೆ ಖಾಲಿ ಮಾಡುವಂಥ ಬಾಡಿಗೆಯ ಮನೆಯಲ್ಲಿರ್ತಕ್ಕಂಥವ್ರಿಗೆ ಓನರು ಹೇಳಂಗಿಲ್ಲ. ಅದಕ್ಕೂ ಕೂಡ ಸುರಕ್ಷಿತ ನಿಯಮಗಳನ್ನು ಜಾರಿಗೊಳಿಸಲಾಗಿದೆ. 60 ದಿನಗಳಲ್ಲಿ ವಿವಾದ ಪರಿಹಾರ. ಬಾಡಿಗೆದಾರರು ಭೂಮಾಲೀಕರ ವಿವಾದಗಳು ದೀರ್ಘಕಾಲದವರೆಗೆ ಸಿಲುಕಿಕೊಳ್ಳದಂತೆ ನೋಡಿಕೊಳ್ಳಲು ವಿಶೇಷ ಬಾಡಿಗೆ ನ್ಯಾಯಾಲಯ ಮತ್ತು ಬಾಡಿಗೆ ನ್ಯಾಯಮಂಡಳಿಗಳನ್ನು ಸ್ಥಾಪಿಸಲಾಗ್ತಿದೆ. ಸೊ 60 ದಿನಗಳಲ್ಲಿ ಇದನ್ನು ಪರಿಹರಿಸಬಹುದು. ಹೊಸ ಬಾಡಿಗೆ ಒಪ್ಪಂದ 2025 ಬಾಡಿಗೆದಾರರು ಮತ್ತು ಮನೆ ಮಾಲೀಕರು ಇಬ್ಬರು ಕೂಡ ಸುರಕ್ಷಿತ ವಾತಾವರಣವನ್ನು ಸೃಷ್ಟಿಸ್ತಕ್ಕಂಥ ಗುರಿಯನ್ನು ಹೊಂದಿರೋದ್ರಿಂದ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ನಿಯಮಗಳನ್ನು ಜಾರಿಗೊಳಿಸಲಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.